ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ತುಂಬಾ ದಿನದಿಂದ ಅಂದ್ರೆ ಎಲೆಕ್ಷನ್ ಕಳೆದಾಗ್ಲಿಂದನೂ ಕೂಡ ಸಾಕಷ್ಟು ಮಹಿಳೆಯರು ವೆಯ್ಟ್ ಮಾಡ್ತಾನೆ ಇದ್ದೀರಾ. ಅಂದ್ರೆ Gruhalakshmi ಯೋಜನೆಯನ್ನ ಕಂಟಿನ್ಯೂ ಮಾಡ್ತಾರಾ ಅಥವಾ ಇಲ್ಲಿಗೆ ಬಂದ್ ಮಾಡ್ತಾರಾ, ಅಂದ್ರೆ ಕ್ಯಾನ್ಸಲ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆ ನಡೀತಾ ಇತ್ತು ಅಲ್ವಾ. ಸೊ ಫೈನಲಿ ಇವಾಗ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದಾನೆ ಒಂದು ಸ್ಪಷ್ಟನೆ ಸಿಕ್ಕಿದೆ. ಓಕೆನಾ, ಅದಕ್ಕೆ ಪ್ರೂಫ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ ಲೈವ್ ಅಲ್ಲೇನೆ. ಸೊ ಅವ್ರು ಏನ್ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ. ಸೊ ಇದಿಷ್ಟೇ ಅಲ್ಲ, ಹಾಗೆ ಜೂನ್ ಹದಿನೆಂಟನೇ ತಾರೀಕಿಗೆ ನಿಮ್ಮ ಖಾತೆಗೆ ಎರಡ್ ಸಾವಿರ ರೂಪಾಯಿ ಕೂಡ ಬರುತ್ತೆ. ಅದು ಕೇಂದ್ರ ಸರ್ಕಾರದಿಂದ ಬರುವಂತಂದ್ರೆ ಅದು ಯಾವ್ದು ಎರಡ್ ಸಾವಿರ ರೂಪಾಯಿ ನಿಮ್ಮ ಒಂದು ಖಾತೆಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸೊ ಇದೆಲ್ಲ ವಿಷಯ ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು Gruhalakshmi ಯೋಜನೆ ಬಗ್ಗೆನೇ ಚರ್ಚೆ ಮಾಡ್ಬೇಡ. ಸೊ ಕಾಂಗ್ರೆಸ್ ಶಾಸಕರೆಲ್ಲ ಏನು ನಮ್ಮ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನ ಮಾಡ್ತಾ ಇದ್ರು, ನಮ್ಮ ಕಾಂಗ್ರೆಸ್ ಈಗ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ಲಿಲ್ಲ ಅಲ್ವಾ, ಸೊ ಹಾಗಾಗಿ ಈ Gruhalakshmi ಯೋಜನೆಯನ್ನ ಬಂದ್ ಮಾಡ್ಬಿಡಿ, ಕ್ಯಾನ್ಸಲ್ ಮಾಡ್ಬಿಡಿ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಸೊ ಒತ್ತಾಯವನ್ನ ಮಾಡ್ತಾ ಇದ್ರು ಅಂತ ಹೇಳಿ ನಿಮ್ಗೂ ಕೂಡ ಗೊತ್ತು. ಸೊ ಅದನ್ನೆಲ್ಲ ಗಮನಿಸಿದಂತಹ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಹಾಗಾದ್ರೆ ಏನ್ ಹೇಳಿದ್ದಾರೆ, Gruhalakshmi ಎರಡ್ ಸಾವಿರ ರೂಪಾಯಿ ಹಣವನ್ನ ಕ್ಯಾನ್ಸಲ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಇಲ್ಲಿ ಸ್ಕ್ರೀನ್ ಶಾಟ್ ಹಾಕ್ತೀನಿ ನೋಡಿ. ಯಾಕೆಂದ್ರೆ ಅವರೇ ಅವರ ಪರ್ಸನಲ್ ಅಕೌಂಟ್ ಇಂದ ಅವರು ಟ್ವೀಟ್ ಮಾಡಿದ್ದಾರೆ. ಏನಂತ ಟ್ವೀಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈಗ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ನೀವು ಕೂಡ ಅಲ್ಲಿ ಓದ್ಕೋಬಹುದು, ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ. ಓಕೆನಾ. ಬಿಜೆಪಿ ಶಾಸಕರಾದಂತಹ ಆರ್ ಅಶೋಕ್ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಟ್ವೀಟ್ ಮುಖಾಂತರ ಸಂದೇಶವನ್ನ ಕಳಿಸಿದ್ರು. ಅದೇನು ಅಂತ ಹೇಳಿ ನೀವು ಕೇಳೋದಾದ್ರೆ, ಕಾಂಗ್ರೆಸ್ಗೆ ಗ್ಯಾರಂಟಿ ಕೈ ಹಿಡಿಯದ ಚಿಂತೆ ಅಂತ ಹೇಳ್ಬಿಟ್ಟು ಅವ್ರ ಅಕೌಂಟ್ ಅಲ್ಲಿ ಅವರು ಒಂದು ಪೋಸ್ಟ್ ಮಾಡ್ಕೊಂಡಿದ್ರು. ಅದ್ರಲ್ಲೂ ನೋಡಿ ಇಲ್ಲಿ ಪತ್ರಿಕಾಗೋಷ್ಠಿ ಕೂಡ ಆಗಿತ್ತು. ಲೋಕಸಭೆ ಚುನಾವಣೆಯಲ್ಲಿ ಗ್ಯಾರಂಟಿಗಳಿಂದ ಕಾಂಗ್ರೆಸ್ಗೆ ಮತ ಬಂದಿಲ್ಲ, ಇದ್ರ ಬಗ್ಗೆ ನಾವು ಕೂಡ ಚರ್ಚೆ ಮಾಡಿದೀವಿ. ಸೊ ಇಷ್ಟು ಗ್ಯಾರಂಟಿಗಳನ್ನ ಕೊಟ್ಟರು ಕೂಡ ಸೊ ಹೆಣ್ಮಕ್ಳು ಏನ್ ಮಾಡಿದ್ರು, ಮಹಿಳೆಯರು ಕಾಂಗ್ರೆಸ್ಗೆ ವೋಟನ್ನೇ ಹಾಕಿಲ್ಲ, ಹಾಗಾಗಿ ಈ ಗ್ಯಾರಂಟಿಗಳು ಕೈ ಹಿಡಿಲಿಲ್ಲ, ರಾಜ್ಯ ಸರ್ಕಾರ ಪಾಪರ್ ಆಗಿದೆ ಅಂತ ಹೇಳಿ ಹೇಳಿದ್ರು. ಅಂದ್ರೆ ರಾಜ್ಯ ಸರ್ಕಾರದ ಹತ್ರ ದುಡ್ಡೇ ಇಲ್ಲ ಕೊಡ್ಲಿಕ್ಕೋಸ್ಕರ. ಸೊ ಇಷ್ಟು ದಿನ ಚುನಾವಣೆಗೋಸ್ಕರ ಅವರು ಹೇಗೋ ಎರಡೆರಡ್ ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡ್ಬಿಟ್ಟು ಕೊಡ್ತಾ ಇದ್ರು ಜನಗಳಿಗೆ, ಅಂದ್ರೆ ಸರ್ಕಾರನೇ ಸಾಲ ಮಾಡಿದೆ ರಾಜ್ಯ ಸರ್ಕಾರ. ಸೊ ಈಗ ಫುಲ್ ಪಾಪರ್ ಆಗಿದೆ ರಾಜ್ಯ ಸರ್ಕಾರ, ಇನ್ನೆಲ್ಲಿ ಕೊಡ್ತಾರೆ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಅವರು ಟ್ವೀಟ್ ಮಾಡಿದ್ರು ಬಿಜೆಪಿ ಶಾಸಕರು. ಓಕೆನಾ. ಹಾಗೆ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಇನ್ನೊಂದು ಮಾತನ್ನು ಕೂಡ ಇಲ್ಲಿ ಹೇಳಿದ್ರು. ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಅಲ್ವಾ, ಸೊ ಆ ಸಂದರ್ಭದಲ್ಲಿ ಈ ಕ್ಷೇತ್ರಗಳಿಗೆ ಅಂದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಶಾಲೆ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ನೀರಾವರಿ ಯೋಜನೆಗಳನ್ನು ಕೂಡ ತಂದಿದ್ರು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಏನಿದೆ ಇದು ಏನನ್ನೂ ತಂದಿಲ್ಲ, ಜನಗಳಿಗೆ ಏನನ್ನೂ ಉಪಯೋಗ ಮಾಡಿಲ್ಲ.
ಇವರೇ ಸರ್ಕಾರದಿಂದ ಸಾಲ ಮಾಡ್ಕೊಂಡು ಬಿಲ್ಗಳನ್ನ ಬಾಕಿ ಉಳಿಸ್ಕೊಂಡಿದೆ. ಅಂತದ್ರಲ್ಲಿ ಇನ್ ಮುಂದೆ ಎಲ್ ಕೊಡ್ತಾರೆ ಈ ಗ್ಯಾರಂಟಿಗಳನ್ನ? ಯಾರು ಕೂಡ ನಂಬ್ಲಿಲ್ಲ ಜನಗಳು. ಸೊ ಅದಕ್ಕೋಸ್ಕರ ಅವ್ರನ್ನ ಎಲೆಕ್ಷನ್ ಅಲ್ಲೇ ಸೋಲ್ಸಿದ್ದಾರೆ. ಇನ್ ಮುಂದೆ ಅವರು ಕೊಡಲ್ಲ ಅಂತ ಮುಂಚೆನೆ ಜನಗಳಿಗೆ ಗೊತ್ತಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಗೆದ್ರು ಕೊಡಲ್ಲ, ಸೋತ್ರು ಕೊಡಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಜನಗಳೇ ಯೋಚನೆ ಮಾಡಿ ಅವರನ್ನ ಸೋಲ್ಸಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಟ್ವೀಟ್ ಮಾಡಿದ್ರು. ಹಾಗೆ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಆರ್ ಅಶೋಕ್ ಅವರೇ ಹಾಕ್ಸಿದ್ದಂತದ್ದು, ಓಕೆನಾ? ಸೊ ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರು ಏನಂತ ಉತ್ತರವನ್ನ ಕೊಟ್ರು ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತೀನಿ ನೋಡಿ. ಸಿದ್ದರಾಮಯ್ಯ ಸರ್ ಅವರು ಕೂಡ ಅವರ ಅಕೌಂಟ್ ಅಲ್ಲಿ ಟ್ವೀಟ್ ಮಾಡ್ಕೊಂಡಿದ್ದಾರೆ ಈ ರೀತಿ ಆರ್ ಅಶೋಕ್ ಅವ್ರಿಗೆ. ಯಾಕೆಂದ್ರೆ ಅವ್ರು ಆ ರೀತಿಯಾಗಿ ವ್ಯಕ್ತಪಡಿಸಿದ್ರು ಅಲ್ವಾ ಅವ್ರ ಅಭಿಪ್ರಾಯವನ್ನ. ಅವರ ವಿರುದ್ಧವಾಗಿ ಇಲ್ಲಿ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅಂದ್ರೆ, ಗ್ಯಾರಂಟಿ ಯೋಜನೆಗಳ ಜಾರಿಯಿಂದಾಗಿ ರಾಜ್ಯ ದಿವಾಳಿಯಾಗಬೇಕು ಎಂಬ ಆಸೆ ನಿಮಗಿದ್ರೂ ಕೂಡ ಸೊ ಅದು ಈಡೇರುವುದಿಲ್ಲ. ಅಂದ್ರೆ ಬಿಜೆಪಿ ಪಕ್ಷಕ್ಕೆ ನಿಮ್ಗೆ ಆಸೆ ಇದೆ, ಈ ಗ್ಯಾರಂಟಿಯಿಂದ ರಾಜ್ಯ ದಿವಾಳಿ ಆಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾ ಕಡೆ ಓಡಾಡ್ಕೊಂಡು ಹೇಳ್ತಾ ಇದ್ದೀರಾ. ಆದ್ರೆ ಆ ಆಸೆನ ನಾವ್ ಈಡೇರಿಸೋದಿಲ್ಲ, ಗ್ಯಾರಂಟಿ ಯೋಜನೆಗಳು ಖಂಡಿತವಾಗ್ಲೂ ಮುಂದುವರಿಯುತ್ತದೆ ಅಂತ ಹೇಳ್ಬಿಟ್ಟು ಅವರ ಟ್ವೀಟ್ ಮುಖಾಂತರನೇ ಅವರು ಪೋಸ್ಟ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳು, ಓಕೆನಾ? ಸೊ ಮತ್ತು ರಾಜ್ಯದ ಆರ್ಥಿಕ ಪರಿಸ್ಥಿತಿಯು ಕೂಡ ಸುಭದ್ರವಾಗಿರುತ್ತದೆ ಅಂತ ಹೇಳ್ಬಿಟ್ಟು ಅವ್ರ ಅಕೌಂಟ್ ಅಲ್ಲಿ ಅವರೇ ಪೋಸ್ಟ್ ಮಾಡ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಓಕೆನಾ? ಸೊ ಇದನ್ನ ನೋಡಿದ್ರೆ ನಿಮ್ಗೂ ಈಗ ಗೊತ್ತಾಗ್ತಾ ಇದೆ, ಇಲ್ಲಿ ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ನಾವು ನಿಲ್ಸೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಏನು ಅಂದ್ರೆ Gruhalakshmi ಎರಡು ಸಾವಿರ ರೂಪಾಯಿಯನ್ನ ನಾವು ನಿಲ್ಸೋದಿಲ್ಲ. ನೀವು ಏನು ಆಡ್ಕೊಂತಾ ಇದ್ದೀರಾ ಅವ್ರ ಬಾಯಿಗೆ ನಾವು ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮುಖ್ಯಮಂತ್ರಿಗಳು ತಿಳಿಸಿರುವಂತದ್ದು. ಹಾಗೆ ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಆರ್ ಅಶೋಕ್ ಅವರೇ, ಸಾಲ ಮಾಡಿ ಸಂಬಳ ಕೊಡುವ ದುರುಸ್ಥಿತಿಗೆ ನಮ್ಮ ಸರ್ಕಾರ ಇನ್ನೂ ತಲುಪಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಗೆ ಬರುವಂತ ಸಂಬಳದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನ ನನ್ನ ಗಮನಕ್ಕೆ ತನ್ನಿ, ಅದನ್ನು ಕೂಡ ನಾನೇ ಸರಿಪಡಿಸುವಂತ ಪ್ರಯತ್ನವನ್ನ ಪಡ್ತೀನಿ. ಆದ್ರೆ ನಾವು ಸಾಲ ಮಾಡ್ಕೊಂಡೇನ್ ಜನಗಳಿಗೆ ಇಲ್ಲಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಏನ್ ಹೇಳ್ತಾರೆ ಎದುರೇಟನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಅಂತಾನೆ ಹೇಳ್ಬೋದು. ಅಂಡ್ ಅದಿಷ್ಟೇ ಅಲ್ಲ, ಇನ್ನೂ ಒಂದು ಪೋಸ್ಟ್ ಮಾಡಿದ್ರು ಮುಖ್ಯಮಂತ್ರಿಗಳು, ಕೇವಲ ರಾಜಕೀಯ ಲಾಭದ ಉದ್ದೇಶದಿಂದ ನಾವಿಲ್ಲಿ ಯಾವುದೇ ಗ್ಯಾರಂಟಿ ಯೋಜನೆಗಳನ್ನ ನಾವು ಜಾರಿಗೆ ತರ್ಲಿಲ್ಲ ಅಂತ ಹೇಳಿ ಹೇಳಿರುವಂತದ್ದು ಅವರು, ಓಕೆನಾ? ಅಂದ್ರೆ ಎಲೆಕ್ಷನ್ಗೋಸ್ಕರ ನಾವಿಲ್ಲಿ Gruhalakshmi ಆಗ್ಲಿ, ಗೃಹ ಜ್ಯೋತಿ ಆಗ್ಲಿ, ಅನ್ನಭಾಗ್ಯ, ಯುವ ನಿಧಿ, ಶಕ್ತಿ ಯೋಜನೆಯನ್ನ ತಂದಿಲ್ಲ. ನಾವು ತಂದಿದ್ದು ಯಾಕೋಸ್ಕರ ಆ ಗ್ಯಾರಂಟಿಗಳನ್ನ ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಜನರ ಮೇಲೆ ನಮ್ಗೆ ಇರುವಂತ ಕಾಳಜಿಯಿಂದ ನಾವು ಆ ಗ್ಯಾರಂಟಿ ಯೋಜನೆಗಳನ್ನ ಮಾಡಿರುವಂತದ್ದು. ನಿಮ್ ಬಿಜೆಪಿ ಸರ್ಕಾರ ಯಾವುದೇ ಒಂದು ಕರುಣೆ ಆಗ್ಲಿ, ಜನಗಳಿಗೆ ಸಹಾಯ ಮಾಡ್ಬೇಕು ಅನ್ನುವಂತ ಉದ್ದೇಶ ಬಿಜೆಪಿಗಿಲ್ಲ, ಆದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಇದೆ ಅಂತ ಹೇಳ್ಬಿಟ್ಟು ಸೊ ಅವರ ಅಕೌಂಟ್ ನಲ್ಲಿ ಅವರು ಟ್ವೀಟ್ ಮಾಡಿದ್ದಂತದ್ದು. ಮುಖ್ಯಮಂತ್ರಿಗಳ ಟ್ವೀಟ್ಗೆ ಮತ್ತೆ ಇಲ್ಲಿ ಆರ್ ಅಶೋಕ್ ಅವರು ಕೂಡ ವಿರುದ್ಧವಾಗಿ ಟ್ವೀಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾದ್ರೆ ನೀವ್ ಇನ್ಯಾಕ್ ಸೋತ್ರಿ, ಗ್ಯಾರಂಟಿ ಯೋಜನೆ ಕೊಟ್ಟರು ಕೂಡ ಜನ ಹಾಗಾದ್ರೆ ನಿಮ್ಮನ್ನ ಯಾಕೆ ಸೋಲ್ಸಿದ್ರು, ನೀವೇ ಉತ್ತರ ಕೊಡಿ ಅಂತ ಹೇಳಿ ಕೇಳಿದಾಗ ಇಲ್ಲಿ ಸಿದ್ದರಾಮಯ್ಯ ಸರ್ ಅವರು ಮತ್ತೆ ಟ್ವೀಟ್ ಮಾಡಿದ್ರು, ನಮ್ಮ ಗೆಲುವಿನಿಂದ ನಾವು ತೃಪ್ತರಲ್ಲದೆ ಇದ್ರು ರಾಜ್ಯದ ಜನ ಗೆಲ್ಲಿಸಿದ್ದು ನಮ್ಮನ್ನೇ ಅಂತ ಹೇಳಿ ಹೇಳಿದ್ದಾರೆ. ಅಂದ್ರೆ ಸೊ ಅವ್ರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ಕಳೆದ ಬಾರಿ ಲೋಕಸಭಾ ಚುನಾವಣೆ ಆಯ್ತು ಅಲ್ವಾ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ, ಅವಾಗ ನೀವು ಇಪ್ಪತ್ತಾರು ಸ್ಥಾನವನ್ನ ಗೆದ್ಕೊಂಡಿದ್ರಿ ಬಿಜೆಪಿ ಅವರು. ನಾವೆಷ್ಟ್ ಗೆದ್ಕೊಂಡಿದ್ವಿ? ಕೇವಲ ಒಂದೇ ಒಂದು ಸ್ಥಾನವನ್ನ ಗೆದ್ಕೊಂಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ. ಬಟ್ ಈಗ ಜನಗಳು ಏನ್ ಮಾಡಿದ್ದಾರೆ, ನೀವ್ ಇಪ್ಪತ್ತಾರನೇ ಸ್ಥಾನದಲ್ಲಿ ಇದ್ದವ್ರನ್ನ ಅವರು ಹದಿನೇಳಕ್ಕೆ ಇಳಿಸಿದ್ದಾರೆ. ಕೇವಲ ಹದಿನೇಳು ಸ್ಥಾನ ಅಲ್ವಾ ನೀವ್ ಈ ಸಲ ಗೆದ್ದಿರೋದು. ಅದೇ ನಾವು ಕೇವಲ ಒಂದು ಸ್ಥಾನದಲ್ಲಿ ಕಳೆದ ಐದು ವರ್ಷದಿಂದ ಇದ್ವಿ. ಆದ್ರೆ ಇವಾಗ ಜನಗಳು ನಮ್ಗೆ ಕೊಟ್ಟಿರೋದೆಷ್ಟು ಸ್ಥಾನ, ಒಂಬತ್ತು ಸ್ಥಾನದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನ ಗೆಲ್ಸಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ನಾವು ಜನರಿಗೆ ಕೊಟ್ಟಿರುವಂತ ಐದು ಗ್ಯಾರಂಟಿ ಯೋಜನೆಗಳು, ಹಾಗಾಗಿ ಜನ ನಮ್ಮನ್ನ ಕೈ ಬಿಟ್ಟಿಲ್ಲ, ನೀವೇ ಇದ್ರಲ್ಲಿ ಸೋತಿರೋದು ಅಂತ ಹೇಳಿ ನೀವು ತಿಳ್ಕೊಳ್ಳಿ. ಹಾಗೆ ನೀವು ಜೆಡಿಎಸ್ ಪಕ್ಷದ ಪಾದಕ್ಕೆ ಬಿದ್ರೂ ಕೂಡ ನಿಮ್ಗೆ ಇಪ್ಪತ್ತಾರು ಸ್ಥಾನ ಮತ್ತೆ ತಗೊಳ್ಳೋದಿಕ್ ಆಗೇ ಇಲ್ವಲ್ಲ. ಅಂದ್ರೆ ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂತು ಅಲ್ವಾ ಬಿಜೆಪಿ ಸರ್ಕಾರ. ಸೊ ಈ ರೀತಿ ಮೈತ್ರಿ ಮಾಡ್ಕೊಂಡ್ರು ಕೂಡ ನೀವು ಜೆಡಿಎಸ್ ಪಾದಕ್ಕೆ ಬಿದ್ರೂ ಸಹ ನಿಮ್ಗೆ ಇಪ್ಪತ್ತಾರು ಸ್ಥಾನ ಜನ ಕೊಡ್ಲೇ ಇಲ್ಲ. ನೀವಿಬ್ರು ಕಂಬೈನ್ ಆದ್ರೂ ಕೂಡ ನಿಮಗೆ ಎಷ್ಟು ಸ್ಥಾನ ಬಂದಿದೆ? ಹದಿನೇಳು ಸ್ಥಾನ ನಿಮಗ್ ಬಂತು, ಕೇವಲ ಎರಡು ಸ್ಥಾನ ಜೆಡಿಎಸ್ ಗೆ ಬಂತು. ಇದನ್ನೆಲ್ಲ ಲೆಕ್ಕ ಹಾಕಿದಾಗ ಸೊ ಜನಗಳು ಗೆಲ್ಸಿರೋದು ಯಾರನ್ನ? ನಮ್ಮನ್ನೇ ಗೆಲ್ಸಿರೋದು ಜನಗಳು ಅಂತ ಹೇಳ್ಬಿಟ್ಟು ಇಲ್ಲಿ ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿರುವಂತದ್ದು, ಓಕೆನಾ. ಮೊದಲು ನಿಮ್ಮ ಸೋಲಿಗೆ ಆತ್ಮಾವಲೋಕನ ಮಾಡಿಕೊಳ್ಳಿ ಆರ್ ಅಶೋಕ್ ರವರೇ, ಆಮೇಲೆ ನಮ್ಮ ಪಕ್ಷದ ಚುನಾವಣೆ ಫಲಿತಾಂಶವನ್ನ ನೀವು ವಿಶ್ಲೇಷಣೆ ಮಾಡುವರಂತೆ ಅಂತ ಹೇಳ್ಬಿಟ್ಟು ಬಿಜೆಪಿ ಮುಖಂಡರಾದಂತಹ ಆರ್ ಅಶೋಕ್ ರವರಿಗೆ ವಿರುದ್ಧವಾಗಿ ಟ್ವೀಟ್ ನ ಮುಖ್ಯಮಂತ್ರಿಗಳು ಮಾಡಿರುವಂತದ್ದು, ಓಕೆನಾ. ಅಂಡ್ ಇಲ್ಲಿ ಜನಗಳಿಗೆ ಮುಖ್ಯಮಂತ್ರಿಗಳು ಇನ್ನೊಂದು ವಿಷಯವನ್ನು ಕೂಡ ತಿಳಿಸಿದ್ದಾರೆ. ಇಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ರವರು ಆಗಾಗ ತಮ್ಮ ಅಜ್ಞಾನದ ಪ್ರದರ್ಶನವನ್ನ ಮಾಡ್ತಾ ಇರ್ತಾರೆ. ಸೊ ರಾಜ್ಯದ ಜನರಿಗೆ ಮನರಂಜನೆ ನೀಡ್ತಾ ಇರ್ತಾರೆ ಈ ರೀತಿ ಟ್ವೀಟ್ ಮಾಡ್ಬಿಟ್ಟು. ಸೊ ಸುಮ್ನೆ ನಮ್ ಕೈಲಿ ಅನ್ನಿಸ್ಕೊಳ್ಳೋಕೋಸ್ಕರ ಈ ರೀತಿ ಅವರ ಒಂದು ಅಜ್ಞಾನವನ್ನ ಇಲ್ಲಿ ತೋರ್ಕೆ ಪಡಿಸ್ತಾ ಇರ್ತಾರೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇರುವಂತ ಬೆಲೆಯನ್ನ ನೀವೇ ಕಳ್ಕೊಂಡ್ಬಿಡ್ತೀರಾ. ಗ್ಯಾರಂಟಿಗಳು ಕಾಂಗ್ರೆಸ್ ಪಕ್ಷಕ್ಕೆ ಮತ ತಂದು ಕೊಟ್ಟಿಲ್ಲ ಎನ್ನುವುದು ಅವರ ಇತ್ತೀಚಿನ ಸಂಶೋಧನೆ ಆಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು ಹೇಳ್ತಾ ಇರೋದು ಅದೇ ಮಾತಲ್ವಾ. ಈ ಗ್ಯಾರಂಟಿಯಿಂದ ಏನು ಅವ್ರಿಗೆ ಆ ಏನು ಮತನೇ ಸಿಗ್ಲಿಲ್ಲ, ಅಂದ್ರೆ ವೋಟಿಂಗ್ ಆಗ್ಲೇ ಇಲ್ಲ, ಮಹಿಳೆಯರೇ ಇಲ್ಲಿ ಕೈ ಬಿಟ್ರು, ಉಂಡ ಮನೆಗೆ ದ್ರೋಹ ಮಾಡಿದ್ರು ಮಹಿಳೆಯರು. ಯಾಕೆಂದ್ರೆ ಮಹಿಳೆಯರಿಗೆ ಗೊತ್ತು ಬಿಜೆಪಿಯಿಂದಾನೇ ಸ ಇಲ್ಲಿ ನಮ್ಮ ಭಾರತ ಅಭಿವೃದ್ಧಿ ಬರುವಂತದ್ದು, ಕಾಂಗ್ರೆಸ್ನಿಂದ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರು ನಮಗೆ ವೋಟ್ ಹಾಕಿದ್ರು ಅಂತ ಹೇಳ್ಬಿಟ್ಟು ಅವಾಗವಾಗ ಹೇಳ್ತಿರ್ತೀರಲ್ಲ. ಆದ್ರೆ ಖಂಡಿತವಾಗ್ಲೂ ಈ ರೀತಿ ಅನ್ಕೊಳಕ್ ಹೋಗ್ಬಿಡಿ, ಮಹಿಳೆಯರು ಮತ್ತೆ ನಮ್ಮನ್ನೇ ಗೆಲ್ಸಿದ್ದಾರೆ. ಆದ್ರೆ ನಾವು ನಿರೀಕ್ಷೆ ಪಟ್ಟಂತೆ ಅದು ಬರ್ಲಿಲ್ಲ. ಇಪ್ಪತ್ತು ಸ್ಥಾನಕ್ಕಿಂತ ಹೆಚ್ಚು ನಾವು ನಿರೀಕ್ಷೆಯನ್ನ ಪಟ್ಟಿದ್ವಿ, ಆದ್ರೆ ಒಂಬತ್ತು ಸ್ಥಾನ ಕೊಟ್ಟಿದಾರಲ್ವಾ, ಅಷ್ಟು ಸಾಕು. ನಾವು ಖಂಡಿತವಾಗ್ಲೂ ಇನ್ನೂ ಮುಂದುವರಿಸ್ಕೊಂಡು ಹೋಗ್ತೀವಿ ಗ್ಯಾರಂಟಿ ಯೋಜನೆಗಳನ್ನ. ಸೊ ನಿಮ್ಮ ಬಾಯಿಗೆ ನಾವು ಸಿಗೋದಿಲ್ಲ. ಹಾಗೆ ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡಿರೋದು ರಾಜ್ಯದ ಜನತೆಯ ಮೇಲೆ ನಮ್ಗೆ ಇನ್ನೂ ಕಾಳಜಿ ಇದೆ, ಆ ಕಾರಣದಿಂದಾಗಿ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿರುವಂತದ್ದು. ಸೊ ನೀವ್ ಹೇಳಿದ್ರಿ ಅಂತ ನಾವು ನಿಲ್ಸೋದಾಗ್ಲಿ ಅಥವಾ ಎಷ್ಟೋ ಮಹಿಳೆಯರು ನಮ್ಗೆ ವೋಟ್ ಹಾಕಿಲ್ಲ ಅಂತ ಹೇಳಿ ನಾವು ನಿಲ್ಸೋದಾಗ್ಲಿ ಖಂಡಿತ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರ ಟ್ವೀಟ್ ಮುಖಾಂತರ ಅವರು ಪೋಸ್ಟ್ ಅನ್ನ ಮಾಡಿರುವಂತದ್ದು. ಅಂಡ್ ಇಲ್ಲಿ ಯಾವುದೇ ರೀತಿ ಇನ್ನು ಸಚಿವ ಸಂಪುಟ ಸಭೆ ನಡೆದಿಲ್ಲ. ಆದ್ರೆ ಮುಖ್ಯಮಂತ್ರಿಗಳ ಸ್ವಂತ ಟ್ವೀಟ್ ಅಕೌಂಟ್ ಇಂದ ಈ ರೀತಿ ಟ್ವೀಟ್ ಮಾಡಿರೋದ್ರಿಂದ ಇಲ್ಲಿ ನೀವು ಕೂಡ ಕನ್ಫರ್ಮ್ ಮಾಡ್ಕೋಬಹುದು, ಯಾವುದೇ ರೀತಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಸುವಂತ ಪ್ರಯತ್ನವನ್ನ ಇಲ್ಲಿ ರಾಜ್ಯ ಸರ್ಕಾರ ಮಾಡ್ತಾ ಇಲ್ಲ, ಮುಂದುವರ್ಸ್ಕೊಂಡು ಹೋಗುತ್ತೆ. ಆದ್ರೆ ಇನ್ನು ಹನ್ನೊಂದನೇ ಕಂತಿನ ಹಣ ಇನ್ನು ನಿಮ್ಗೆ ಬಂದಿಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ಇನ್ನು ಚರ್ಚೆ ಆಗಿಲ್ಲ. ಈಗ ತಾನೇ ಎಲೆಕ್ಷನ್ ಮುಗ್ದಿದೆ, ಈಗ ಕಾಂಗ್ರೆಸ್ ಶಾಸಕರೇ ಒತ್ತಾಯ ಮಾಡ್ತಾ ಇದ್ದಾರೆ ನಿಲ್ಸ್ಬಿಡಿ ಗ್ಯಾರಂಟಿ ಯೋಜನೆಗಳನ್ನ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣದಿಂದ ಆಗಿ ಅವ್ರು ಇನ್ನೂ ಹನ್ನೊಂದನೇ ಕಂತಿನ ಹಣವನ್ನ ಹಾಕಿಲ್ಲ. ಸೊ ತಡ ಆದ್ರೂ ಕೂಡ ಬರತ್ತೆ, ಯಾಕೆಂದ್ರೆ ಈ ರೀತಿ ಟ್ವೀಟ್ ಮಾಡಿದ್ಮೇಲೆ ಅವರು ನಾವು ಕೊಡಲ್ಲ ಹನ್ನೊಂದನೇ ಕಂತಿನ ಹಣ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ನಮ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ಮೇಲೆ ಖಂಡಿತ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ. ಸೊ ಇದಿಷ್ಟು ನಿಮ್ಗೆ ಈಗ Gruhalakshmi yojane ಬಗ್ಗೆ ಏನು ಮಾತುಕತೆ ಚರ್ಚೆ ನಡೀತಾ ಇದೆ ಸರ್ಕಾರದಲ್ಲೇ ಅಂತ ಹೇಳ್ಬಿಟ್ಟು ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಜೂನ್ ಹದಿನೆಂಟನೇ ತಾರೀಕಿಗೆ ಎರಡ್ ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಬರುತ್ತೆ ಕೇಂದ್ರ ಸರ್ಕಾರದಿಂದ ಅಂತ ಹೇಳಿದೆ ಅಲ್ವಾ. ಸೊ ಅದು ಯಾವ್ದು ಹಣ ಅಂತ ಹೇಳಿದ್ರೆ ಪಿಎಂ ಕಿಸಾನ್ ಯೋಜನೆಯ ಹಣ. ಸೊ ನಿಮ್ಗೆ ಗೊತ್ತೇ ಇದೆ, ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ಬರುತ್ತೆ. ಅಂದ್ರೆ ನಾಲ್ಕು ತಿಂಗಳಿಗೊಮ್ಮೆ ಎರಡೆರಡ್ ಸಾವಿರ ರೂಪಾಯಿ ಮೋದಿ ಅವರು ಹಾಕ್ತಾರೆ ರೈತರ ಖಾತೆಗೆ, ಹೌದಾ? ಸೊ ಈಗ ನಿಮ್ಗೆ ಬರ್ಬೇಕಾಗಿದ್ದು ಹದಿನೇಳನೇ ಕಂತಿನ ಹಣ ಬರ್ಬೇಕಾಗಿತ್ತು. ಕಳೆದ ಫೆಬ್ರವರಿಲಿ ಹದಿನಾರನೇ ಕಂತಿನ ಹಣನ ರಿಲೀಸ್ ಮಾಡಿದ್ರು. ಈಗ ಹದಿನೇಳನೇ ಕಂತಿನ ಹಣ ಕೂಡ ಜೂನ್ ಹದಿನೆಂಟನೇ ತಾರೀಕಿಗೆ ನಾವು ಎಲ್ಲಾ ರೈತರ ಖಾತೆಗೆ, ಅಂದ್ರೆ ಖಾತೆದಾರರ ಹೆಸರುಗಳಿಗೆ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೋದಿಜಿ ಅವರು ಹೇಳಿರುವಂತದ್ದು. ಸೊ ಅವರು ಯಾವಾಗ ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರು ಅವತ್ತಿನ ದಿನ ಅವರು ಮಾಡಿದ್ದು ಮೊದಲನೇ ಕೆಲಸ ಏನು ಅಂತ ಹೇಳಿದ್ರೆ, ನಾವಿಲ್ಲಿ ಏನು ಪಿಎಂ ಕಿಸಾನ್ ಯೋಜನೆ ಹಣವನ್ನ ರೈತರಿಗೆ ಕೊಡ್ತೀವೋ ಆ ಒಂದು ಫೈಲ್ ನ ತಗೊಂಡ್ಬನ್ನಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅವರು ಸೈನ್ ನ ಮಾಡಿದ್ರು. ಅಂದ್ರೆ ಹಣವನ್ನ ಬಿಡುಗಡೆ ಮಾಡಿ ಅಂತ ಹೇಳ್ಬಿಟ್ಟು ಆ ಒಂದು ಫೈಲ್ಗೆ ಸಹಿಯನ್ನ ಹಾಕಿದ್ದಾರೆ. ಸೊ ಅಂದ್ರೆ ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಈಗಾಗ್ಲೇ ಬಿಡುಗಡೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಸಹಿಯನ್ನ ಹಾಕಿರುವಂತದ್ದು. ಆ ಹಣ ಬಂದು ನಿಮ್ಗೆ ಜೂನ್ ಹದಿನೆಂಟನೇ ತಾರೀಕಿಗೆ ಮಧ್ಯಾಹ್ನದ ಮೇಲೆ, ಓಕೆನಾ, ಮಧ್ಯಾಹ್ನ ಹನ್ನೆರಡು ಗಂಟೆ ಮೇಲೆ ನಿಮ್ಮ ಒಂದು ಖಾತೆಗೆ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಯಾರ್ಯಾರೆಲ್ಲ ಪಿಎಂ ಕಿಸಾನ್ ಹಣಕ್ಕೋಸ್ಕರ ರೈತರುಗಳು ವೇಟ್ ಮಾಡ್ತಾ ಇದ್ರಿ, ಖಂಡಿತವಾಗ್ಲೂ ನಿಮ್ಗೆ ಜೂನ್ ಹದಿನೆಂಟನೇ ತಾರೀಕಿಗೆ ನಿಮ್ಗೆ ಹಣ ಬಂದು ಸೇರತ್ತೆ, ಓಕೆನಾ. ಇದು ಕೂಡ ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಈಗ ವಿಡಿಯೋ ನೋಡ್ತಾ ಇರುವ ನಿಮ್ಗಳಿಗೆ ಎಷ್ಟೋ ಜನಕ್ಕೆ ಅನ್ಸುತ್ತೆ, ಈ ಪಿಎಂ ಕಿಸಾನ್ ಹಣ ಅಂದ್ರೆ ಏನು ಅನಿತಾ, ನಮ್ಗಳಿಗೆ ಬರೋದಿಲ್ವಲ್ಲ, ನಾವು ಕೂಡ ಈ ರೀತಿ ಎರಡೆರಡ್ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಅಂದ್ರೆ ಮೋದಿ ಅವ್ರ ಕಡೆಯಿಂದಾನು ತಗೋಬೋದಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನೀವು ತಗೋಬಹುದು. ನಿಮ್ಮ ಹತ್ರ ಜಮೀನ್ ಇದೆಯಾ, ನೀವು ಖಾತೆದಾರರಾಗಿದ್ದೀರಾ ಅಂತ ಅಂದ್ರೆ ಯಾರ್ ಬೇಕಾದ್ರೂ ತಗೋಬಹುದು. ಸೊ ನೀವು ತಗೋಬೇಕು ಅಂತ ಅಂದ್ರೆ ನೀವು ಮಾಡ್ಬೇಕಾಗಿರುವ ಕೆಲಸ ಏನು ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಕಂದಾಯ ಇಲಾಖೆಗೆ ಹೋಗ್ಬಿಟ್ಟು ಕಂದಾಯ ಅಧಿಕಾರಿಗಳನ್ನ ಭೇಟಿ ಮಾಡ್ಬೇಕಾಗತ್ತೆ. ನಿಮ್ಮ Aadhaar card, bank passbook xerox, ಹಾಗೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಫೋನ್ ನಂಬರ್ ಮತ್ತೆ ಅದೇ ಬ್ಯಾಂಕ್ ಅಕೌಂಟ್ ನ ತಗೊಂಡೋದ್ರಿ ಅಂತ ಹೇಳಿದ್ರೆ, ಅದ್ರ ಜೊತೆಗೆ ಪಹಣಿ ಆರ್ ಟಿ ಸಿ ಅಂತ ಹೇಳ್ತೀವಿ ಅಲ್ವಾ, ಅದನ್ನು ತಗೊಂಡೋಗ್ಬಿಟ್ಟು ಅಲ್ಲಿ ಅವರು ಓಪನ್ ಮಾಡ್ತಾರೆ. ಅಂದ್ರೆ ನಿಮ್ಗೆ ಅಂತ ಹೇಳ್ಬಿಟ್ಟು ಒಂದು ಫ್ರೂಟ್ಸ್ ಐಡಿನ ಓಪನ್ ಮಾಡ್ಬಿಟ್ಟು ಕೊಡ್ತಾರೆ. ಅಂದ್ರೆ ಪಿಎಂ ಕಿಸಾನ್ ಯೋಜನೆ ಹಣ ನಿಮ್ಗೆ ಡಿಬಿಟಿ ಮುಖಾಂತರ ನೇರವಾಗಿ ಬರ್ಬೇಕು, ಇವರು ಕೂಡ ರೈತರು, ಇವ್ರಿಗೂ ಕೂಡ ಏನು ಪಹಣಿ ಇದೆ, ಇವರು ಖಾತೆದಾರರು ಅಂತ ಹೇಳ್ಬಿಟ್ಟು ಹಣ ಬರೋ ರೀತಿನಲ್ಲಿ ಕಂದಾಯ ಇಲಾಖೆನಲ್ಲಿ ನಿಮ್ಗೆ ಮಾಡಿಕೊಡ್ತಾರೆ. ಅಥವಾ ನೀವು ಆನ್ಲೈನ್ ನಲ್ಲೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಯಾವುದೇ ಗ್ರಾಮ ಒನ್ ಕಚೇರಿಗೆ ಹೋದ್ರು ಕೂಡ ಅಲ್ಲೂ ಕೂಡ ಹಾಕೊಡ್ತಾರೆ. ಅಥವಾ ಯಾವುದೇ ಸಿಟಿನಲ್ಲಿ ಇದೀರಾ ಅಂದ್ರೆ ಸಿ ಎಸ್ ಸಿ ಸೇವಾ ಕೇಂದ್ರಗಳು ಅಂತ ಇರ್ತವೆ, ಸಿ ಎಸ್ ಸಿ ಸೇವಾ ಸೆಂಟರ್ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ನೀವು ಅರ್ಜಿಯನ್ನ ಹಾಕ್ಸಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಅರ್ಜಿಯನ್ನ ಹಾಕಿ ಒಂದೇ ತಿಂಗಳಿಗೆ ನಿಮ್ಗೂ ಕೂಡ ಕೇಂದ್ರ ಸರ್ಕಾರದಿಂದ ಈ ಪಿ ಎಂ ಪ್ರಧಾನ ಮಂತ್ರಿ ಕಿಸಾನ್ ಯೋಜನೆ ಮೂಲಕ ಎರಡೆರಡ್ ಸಾವಿರ ರೂಪಾಯಿ ನಾಲ್ಕು ತಿಂಗಳಿಗೆ ಒಮ್ಮೆ ಹಣ ಬರುತ್ತೆ. ಯಾರಾದ್ರೂ ಇನ್ನೂ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನೀವು ಮಹಿಳೆಯರಾಗಿರ್ಲಿ ಪುರುಷ ಆಗಿರ್ಲಿ, ನಿಮ್ಮ ಹೆಸರಲ್ಲಿ ಖಾತೆ ಇದೆ ಅಂದ್ರೆ ನೀವು ಖಾತೆದಾರರಾಗಿರ್ಲಿ, ಅದು ಎಷ್ಟೇ ಜಮೀನ್ ಇರ್ಲಿ, ಕಡಿಮೆ ಜಮೀನ್ ಇರ್ಲಿ ಜಾಸ್ತಿ ಜಮೀನ್ ಇರ್ಲಿ, ಸೊ ಎಲ್ರಿಗೂ ಕೂಡ ಬರುತ್ತೆ, ಓಕೆನಾ. ಸೊ ಈ ರೀತಿಯಾಗಿ ನೀವು ಕೂಡ ಹಣವನ್ನ ಪಡಿಬಹುದು. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ಲೇಟೆಸ್ಟ್ ಆಗಿ ಬಂದಿದ್ದಂತಹ ಅಪ್ಡೇಟ್ ಇಷ್ಟೇನೆ. ಸೊ ಇದೇ ರೀತಿ ಇನ್ನು ಹೆಚ್ಚೆಚ್ಚು ಅಪ್ಡೇಟ್ ನಮಗೆ ಸಿಗ್ತಾ ಹೋಯ್ತು ಅಂತ ಹೇಳಿದ್ರೆ ಖಂಡಿತ ನನ್ನ ಚಾನಲ್ ನಲ್ಲಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ಗೆ ಒಂದ್ ಸ್ವಲ್ಪ ಬಿಡು ಮಾಡ್ಕೊಂಡು ಒಂದ್ ಹತ್ತರಿಂದ ಹದಿನೈದು ನಿಮಿಷ ವಿಡಿಯೋನ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಹೊಸ ಹೊಸ ವಿಷಯಗಳು ನಮ್ಮ ಚಾನಲ್ ಮುಖಾಂತರ ತಿಳಿಯುತ್ತೆ, ಓಕೆನಾ. ಸೊ ನಿಮ್ಗೆ ಇವತ್ತಿನ ವಿಡಿಯೋದಿಂದ ಏನ್ ಅನ್ನಿಸ್ತು ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಕಮೆಂಟ್ ತುಂಬಾನೇ ಮುಖ್ಯ ಆಗಿರುತ್ತೆ, ಅಂದ್ರೆ ನಿಮ್ಮ ಅಭಿಪ್ರಾಯ, ಓಕೆನಾ. ಸೊ ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.